ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಕಾರಂಜಿಯ ಮುದ್ಗೀರ್ ಕ್ಲಸ್ಟರ್ನಲ್ಲಿ ಹಮ್ಮಿಕೊಂಡಿದ್ದು, ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎನ್ ಆರ್ ಸತ್ಯಣ್ಣನವರೇ ಮತ್ತು ಟೊಮಾಟೊ ಮಂಡಿಯ ಚಂದ್ರಣ್ಣನವರೇ, ಮುಖ್ಯವಾಗಿ ಎಲ್ಲರೂ ಸಹ ಮಾತಾಡಿದ್ದಾರೆ. ಇವಾಗ ಮಾತಾಡಕ್ಕೆ ಟೈಮ್ ಇಲ್ಲ. ಆದ್ರೂ ನಾವು ಸತ್ಯಣ್ಣ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. ಕಾರಣ ಏನು ಅಂದ್ರೆ, ಸತ್ಯಣ್ಣ ಈ ಭಾಗದ ನಂಗ್ಲಿ ಮತ್ತು ಮುಷ್ಟೂರು ಮುದಿಗೇರಿ ಭಾಗದಲ್ಲಿ ಯಾವುದೇ ಇದಾಗ್ಲಿ, ನಮ್ಮ ಬೈಕೂರು ಹೋಬಳಿಯಲ್ಲಿ ನಂಗ್ಲಿ ಗ್ರಾಮ ಆಗ್ಲಿ, ಯಾವುದೇ ಆಗ್ಲಿ, ಈ ಭಾಗದಲ್ಲಿ ಯಾವ್ದಾದ್ರೂ ನಮ್ಮ ಸರ್ಕಾರಿ ಶಾಲೆಗಳಿಗೆ, ಯಾಕೆ ಅಂದ್ರೆ ಅವರು ಸಹ ರೈತ ಕುಟುಂಬದಿಂದ ಬಂದಿರೋದು, ಎಲ್ಲಾ ಮಕ್ಕಳು ರೈತಾಪಿ ವರ್ಗದ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗೆ ಬರ್ತಾ ಇದ್ದಾರೆ. ಅವರ ಕಷ್ಟ ಕಾರ್ಪಣ್ಯ ಏನು ಅಂತ ಅವರು ಸ್ವತಃ ಅವರು ಅರ್ಕೊಂಡಿದ್ದಾರೆ. ಆದ್ರಿಂದ ಏನಾದ್ರೂ ನಾನು ಮಾಡ್ಬೇಕು ಅಂದ್ರೆ ಅದು ಕಟ್ಟ ಕಡೆಯ ಸರ್ಕಾರಿ ಶಾಲೆಗೆ ಅವರ ಸೇವೆ ಸಲ್ಲಬೇಕು ಅಂತ ಅವರ ದೃಢ ನಿರ್ಧಾರವನ್ನು ಇದು ಮಾಡಿದ್ರೆ, ಅದಕ್ಕೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಉತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಶಾಲೆಯಲ್ಲಿ ನಮ್ಮ ಚೌಡನಹಳ್ಳಿ ಶಾಲೆಯಲ್ಲಿ ಮಾಸ್ಟರ್ ಆಗಿರ್ಬೋದು ಅಥವಾ ಮೇಡಮ್ ಅವರು ನಲಿಕಲಿ ಚೇರುಗಳನ್ನು ತೆಕ್ಕೊಡ್ಬೇಕು ಅಂತ ಕೇಳಿದ್ದಾರೆ. ದಯವಿಟ್ಟು ನಾವು ಸಹ ಸಂಘದಿಂದ ಮನವಿ ಮಾಡ್ಕೊಂತ ಇದ್ದೀವಿ, ದಯವಿಟ್ಟು ಇದು ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪಕ್ಕದ ಇದೇ ಕ್ಲಸ್ಟರ್ನ ಪಕ್ಕದ ಉಗ್ನಿ ಶಾಲೆ ಬಿದ್ದೋಗೈತೆ ಎರಡು ಬಿಲ್ಡಿಂಗು, ಅದು ಹೇಳಿದ್ದೀವಿ. ಅವ್ರಿಗೇನಾದ್ರೂ ತಮ್ಮ ರೋಟರಿ ಕಡೆಯಿಂದ ಡೆಸ್ಕ್ ಅಥವಾ ಏನಾದ್ರೂ ಕೊಡ್ಬೇಕು ಅಂತ ಮನವಿ ಮಾಡ್ಕೊಂತ ಇದ್ವಿ. ಕಾರಣ ಏನು ಅಂದ್ರೆ ಶಿಕ್ಷಕರು ಇನ್ನು ಎಲ್ರೂ ಬಂದು ಮಾತಾಡಕ್ಕಾಗಲ್ಲ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಏನಾದ್ರೂ ಬಂದ್ರೆ ದಯವಿಟ್ಟು ಮೊದಲ ಪ್ರಾಶಸ್ತ್ಯ ನಂಗ್ಲಿ ಮತ್ತು ಮುದ್ಗಿರಿ ಕ್ಲಸ್ಟರ್ಗೆ ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಮನವಿ ಮಾಡ್ಕೊಂತ ಇದ್ದೀನಿ. ಅದೇ ರೀತಿಯಾಗಿ ಇದು ಆ ಇಲ್ಲಿ ನಮ್ಗೆ ಬೇಕಾಗಿರೋ ಶಿಕ್ಷಕರ ಕೊರತೆಯನ್ನು ನಾವು ನೀಗಿಸಿದ್ದೀವಿ. ಕಾರಣ ಏನು ಅಂದ್ರೆ ಆ ಮರುವೆ ಇದಕ್ಕೆ ಮಲ್ಲೇಕೊಪ್ಪಕ್ಕೆ ಒಬ್ಬ ಟೀಚರು ಟ್ರಾನ್ಸ್ಫರ್ ಆಗಿ ಹೋಗಿದ್ರು, ಅವ್ರಿಗೆ ಗೆಸ್ಟ್ ಟೀಚರ್ ಮಾಡ್ಕೊಡಿ ಅಂತ ಬಿ ಒ ಸರ್ ಹತ್ರ ಇದ್ ಮಾಡಿದ್ದೀವಿ. ಅದೇ ರೀತಿಯಾಗಿ ನಗವಾರಕ್ಕೆ ಗೆಸ್ಟ್ ಟೀಚರ್ ಕೊಡ್ಬೇಕು ಅಂತ ಮೊನ್ನೆ ಇದ್ ಮಾಡಿ ಮಾಡಿಸಿದ್ದೀವಿ. ಅದೇ ರೀತಿಯಾಗಿ ಈ ಭಾಗದಲ್ಲಿ ಶಿಕ್ಷಕರ ಕೊರತೆ ಇಲ್ಲ, ಯಾವ್ದಾದ್ರು ಇದ್ರೆ ದಯವಿಟ್ಟು ತಮ್ಮ ಗಮನಕ್ಕೆ ತರಬೇಕು ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಶಾಲೆ.